ಹಡಿ ಶಾವ್ಗ್ಯಾಗ ಮಜ್ಗಿ ಶಮ್ಮಿ ಕಾಕ, ಶಮ್ಮಿ ಕಾಕ, ಬೇಕು ಬೇಕು, ಇವತ್ತು ಮತ್ತ ಏಳು ವಿಕೆಟ್ ಬೇಕು. ವರ್ಲ್ಡ್ ಕಪ್ ಒಳಗ ಸೆಮಿ ಫೈನಲ್ ಒಳಗ ಹೆಂಗ ತಿರುವಿ ತಿರುವಾಡಿ ಕಟ್ಟದ ವಿಕೆಟ್ ಮಾಡಿದ್ ನೋಡಿ ಎಲ್ಲಾರ್ನು, ಹಂಗ ವಿಕೆಟ್ ನೀನೇ ತಗೋಬೇಕು ನೋಡಿ ಇವತ್ತ. ನಿನಗ ಬಿಟ್ಟು ಬಿಟ್ಟೇವಿ ಗೊತ್ತ, ಯಾಕಂದ್ರ ನಾವು ಸೆಂಚುರಿ ಹೊಡೆದಿದ್ದೇವ್ ಬಿಡುಪ, ಆದ್ರೆ ಇದು ಬೌಲಿಂಗ್ ಪಿಚ್ ಐತಿ, ಇಲ್ಲಿ ನಿಂದ ಹವಾ ನಡೀತದ ಇವತ್ತ. ಒಟ್ಟ ಧೂಳ ಧೂಳ ಎಬ್ಬಿಸ್ಬಿಡಕ್ ನೋಡ ಗ್ರೌಂಡ್ ನಾಗ, ಹೇಳ್ತೀನಿ ಮತ್ತ. ಅಲ್ಲ, ಯಾಕ ಯಾಕ ಇಟ್ಟು ಚಿಂತೆ ಮಾಡಾಕತ್ತೀರಿ? ಇದು ಏನು ಸೆಮಿ ಫೈನಲ್ ಫೈನಲ್ ಅಲ್ಲ, ಬರೇ ಲೀಗ್ ಸ್ಟೇಜ್ ಒಳಗ ಲಾಸ್ಟ್ ಮ್ಯಾಚ್ ಐತಿ. ನೀವು ಒಟ್ಟ ತಲಿ ಕೆಡ್ಸ್ಕೋಬ್ಯಾಡ್ರಿ. ನಾವು ಈಗ ಇಟ್ಟು ರೊಚ್ಚ ಗೆದ್ದೇವ್ ತಿಳ್ಕೊ, ಮುಂದ್ ಏನ್ ಆಕದ ಕೆಲಸ ಆಗಂಗಿಲ್ಲ, ಅವ್ರು ಅಂಜಿ ಆಡ್ಲಕ್ ಚಾಲು ಮಾಡ್ತಾರ. ಅದಕ್ಕ ಇದೊಂದು ಮ್ಯಾಚ್ ನೋಡ್ತೀನಿ ಅಂತ ಒಟ್ಟ ತಲಿ ಕೆಡ್ಸ್ಕೋಬೇಡ. ನೋಡ್ತೀನಿ ಅಂದ್ರು ವಿಕೆಟ್ ತೆಗಿಯಂಗಿಲ್ಲ ಅಂತ ಅಲ್ಲ, ಒಂದ್ ಐದು ವಿಕೆಟ್ ತೆಗಿತೀನಿ, ಬಿಡಂಗಿಲ್ಲ. ಅದು ಕಟ್ಟಿಟ್ಟ ಬುತ್ತಿ ನಮ್ಮದ. I C C tournament ಒಳಗ ನನ್ನಂತ ಡೇಂಜರ್ ಸೊಳೆ ಮಗನೇ ಎಲ್ಲಿ ಸಿಗಂಗಿಲ್ಲ ನಿಮಗ. ಹಾ, ಏ ಹೌದ್ ಹೌದ, ಶಮ್ಮಿ ಅಣ್ಣ ಹೇಳುದ ಕರೆಕ್ಟ್ ಐತಿ. ಇದು ಸೆಮಿ ಫೈನಲ್ ಅಲ್ಲ, ಏನಿಲ್ಲ, ಇಟ್ ರೊಚ್ಚಿಗೆ ಹೇಳುದು ಬೇಡ. ನೋಡ್ ಕೊಹ್ಲಿ, ಒಂದ್ ಮಾತು ಹೇಳ್ತೀನಿ ತಿಳ್ಕೊ. ನಾ ಪವರ್ ಪ್ಲೇ ಒಳಗ ದನ ದಿನ್ ದನ ದಿನ್ ಅಂತ ರನ್ ಹೊಡಿತೀನಿ. ಹಿಂದಗಡೆ ನೀನು ಮತ್ತೆ ಗಿಲ್ಲು ಕೂಡಿ ಐತ್ ನೋಡ, ಆರಾಮ್ ವಿಕೆಟ್ ನಿಂದರ್ಸ್ರಿ. ಒಂದ್ ಮೂವತ್ತ ಮೂವತ್ತೈದು ಓವರ್ ತಕ ಆಡ್ರಿ ಇಬ್ರು, ಎಂಬತ್ತು ತೊಂಬತ್ತು ನೂರ್ ರನ್ ಹೊಡ್ಕೋರಿ. ಹಿಂದಗಡೆ ನಮ್ಮ ಅಯ್ಯರ್ ಬಂದು, ಕೆ ಎಲ್ ರಾಹುಲ್, ಪಾಂಡೆ ಬಂದು ಫಿನಿಶ್ ಮಾಡಿಬಿಡ್ತಾರ, ದಿಕ್ಕ ದಿವಾಳಿ ಮಾಡ್ಬಿಡ್ತಾರ ಇವ್ರನ್ನ. ಹಾ, ಇದು ಸ್ಟ್ರಾಟಜಿ ಮಾಡೋಣಂತ ಇವತ್ತ. ಏ ಆಯ್ತು ಬಿಡು ದೋಸ್ತ, ನೀ ಹೇಳುದ ಹೆಚ್ಚ, ನಾ ಮಾಡೋದ ಹೆಚ್ಚ. ನಾವು ಒಯ್ದ ಆ ಹಿಂದಿನ ಮ್ಯಾಚ್ ಸೆಂಚುರಿ ಹೊಡ್ಕೊಂಡ್ ಬರಾಕತ್ತೀನಿ. ಅದ್ರಾಗ ಇವ್ರ ಇವ್ರ ವಿರುದ್ಧ ಒಂದ್ ಸೆಂಚುರಿ ಐತಿ. ಒಟ್ಟು ತಲೆ ಕೆಡ್ಸ್ಕೋಬ್ಯಾಡ ನೀ, ನಾ ಆಡ್ತೀನಿ.
哎呦我的妈！